Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು UG NEET ಅಪ್ಲಿಕೇಶನ್ಗೋಸ್ಕರ National Eligibility cum Entrance Test UG 2024ಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಬ್ರೀಫ್ ಇನ್ಫಾರ್ಮೇಷನ್ ಸಲುವಾಗಿ ಇದರಲ್ಲಿ 7 ಸ್ಟೆಪ್ ಇರುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು, ಈ ಒಂದು UG NEET registration ಮಾಡಿಕೊಳ್ಳಲು ಇದರಲ್ಲಿ ಟೋಟಲ್ ಒಟ್ಟಿನಲ್ಲಿ 7 ಸ್ಟೆಪ್ಗಳು ಇರುತ್ತೆ. ಒಂದು ಕಾಂಟ್ಯಾಕ್ಟ್ ಡೀಟೇಲ್ ಅಂತ, ಇನ್ನೊಂದು ಪರ್ಸ್ನಲ್ ಡೀಟೇಲ್ ಅಂತ, ಮೂರನೇದಾಗಿ ಪರ್ಸನಲ್ ವಿತ್ ಡಿಸಬಿಲಿಟಿ, ನಾಲ್ಕನೇದಾಗಿ ಎಕ್ಸಾಮ್ ಸೆಂಟರ್ ಡೀಟೇಲ್, ಆಮೇಲೆ qualification detail, additional detail, upload documents and final submit. ಈ ರೀತಿ ಇಷ್ಟೆಲ್ಲ ಸ್ಟೆಪ್ಗಳು ಇರುತ್ತೆ. ಟೋಟಲಾಗಿ 1 2 3 4 5 6 7 8 ಸ್ಟೆಪ್ ಇರುತ್ತೆ. 8 ಸ್ಟೆಪ್ ಫೈನಲ್, ನೀವು ಫೈನಲ್ ಸಬ್ಮಿಟ್ ಕೊಡೋ ಮೊದಲು ಎಲ್ಲವನ್ನು ಸರಿಯಾಗಿ ಫಿಲಪ್ ಮಾಡಿದಿಲ್ಲ ಅನ್ನೋ ಬಗ್ಗೆ ಒಂದು ಪ್ರಿವ್ಯೂ ಇರುತ್ತೆ. ಆ ಪ್ರಿವ್ಯೂ ಚೆಕ್ ಮಾಡಿ ನೀವು ಸಬ್ಮಿಟ್ ಕೊಡಬೇಕಾಗತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಬ್ರೀಫ್ ಇನ್ಫಾರ್ಮೇಷನ್ ಕೊಡ್ತೀನಿ, ಯಾವ ಸ್ಟೆಪ್ಪಲ್ಲಿ ಏನು ಇನ್ಫಾರ್ಮೇಷನ್ ಇರುತ್ತೆ ಅನ್ನೋ ಬಗ್ಗೆ. ಯಾಕಂದರೆ ವಿಡಿಯೋ ನಾವು ಯಾವ ರೀತಿ ಹಾಕಬೇಕು, ನೀವು ಒಂದು UG NEET application ಯಾವ ರೀತಿ ಹಾಕಬೇಕು ಅಂತ ತಿಳಿಸೋದಾದರೆ ಭಾಳಷ್ಟು ದೊಡ್ಡದಾಗಿ ಒಂದು ವಿಡಿಯೋನೇ ಆಗುತ್ತೆ. ಯಾಕೆಂದರೆ ಅದು ಕನಿಷ್ಠ ಅರ್ಧ ಗಂಟೆವರೆಗೂ ಆ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. OTP ಇರುತ್ತೆ, Gmail ID OTP ಇರುತ್ತೆ, ಈ ರೀತಿ ಬೇರೆ ಬೇರೆ ಇರುತ್ತೆ. ನಿಮಗೆ ಬ್ರೀಫ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳು ಗಮನವಿಟ್ಟು ತೆಗೆದುಕೊಳ್ಳಿ. ಇದನ್ನು ಸರಿಯಾಗಿ ತೆಗೆದುಕೊಂಡು ನೀವು ಸರಿಯಾಗಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ನೀವು ಸೈಬರ್ ಸೆಂಟರ್ಗಳಲ್ಲಿ ಕೂಡ ಹೋದರೂ ಕೂಡ ನಿಮ್ಮ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಎಷ್ಟು ಮಾಹಿತಿ ಇದ್ದರೆ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ಓಕೆ, ಅದೇ ಥರನಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡದೆ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಓಕೆ, ಮುಖ್ಯ ಇದೇ ರಿಲೇಟೆಡ್ ಅಂದರೆ CET ಹಾಗೂ NEET related ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ಮುಂದೆ ಕೂಡ ಬಿಡ್ತಾ ಇರ್ತೀನಿ. ಸರಿಯಾದಂಥ ಮಾಹಿತಿ ತೆಗೆದುಕೊಂಡು, ಸರಿಯಾದಂಥ ಮಾಹಿತಿಯ ಇನ್ಫಾರ್ಮೇಷನ್ನು ಸರಿಯಾಗಿ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದೇ ಒಂದು UG ನೀಟ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ದಾಖಲಾತಿಗಳು ಬೇಕು, ಫೋಟೋ ಯಾವ ರೀತಿ ಇರಬೇಕು, ಥಂಬ್ ಇಂಪ್ರೆಷನ್ ಯಾವ ರೀತಿ ಇರಬೇಕು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಮೊದಲು ಆ ಒಂದು ವಿಡಿಯೋನ ಮೊದಲು ನೋಡಿ, ಆಮೇಲೆ ಇದರ ಬಗ್ಗೆ ಒಂದು ಬ್ರೀಫ್ ಇನ್ಫಾರ್ಮೇಷನ್ ತಿಳಿದುಕೊಳ್ಳಿ. ಯಾವೆಲ್ಲ ಡಾಕ್ಯುಮೆಂಟ್ಸ್ ಜೊತೆಗೆ ನಿಮ್ಗೆ ಏನೆಲ್ಲ ಮಾಹಿತಿ ಇರಬೇಕು ಅಡ್ವಾನ್ಸ್ದಾಗಿ ಅನ್ನೋ ಬಗ್ಗೆ ತಿಳ್ಕೊಳ್ಳೋರಾಗ್ತಾರೆ. ಓಕೆ, ಹೆಚ್ಚಿಗೆ ಟೈಮ್ ತೆಗೆದುಕೊಳ್ಳದೆ ಇಲ್ಲಿ ಒಂದೇದಾಗಿ ನೋಡಿ, ನಿಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲಲ್ಲಿ ನೋಡಿ, ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ. ಕಾಂಟ್ಯಾಕ್ಟ್ ಡೀಟೇಲಲ್ಲಿ ಫಸ್ಟಿಗೆ ನೀವು ಲಾಗಿನ್ ಮಾಡೋದಿರುತ್ತೆ ಆಧಾರ್ ಕಾರ್ಡ್ ಮುಖಾಂತರ. ಆಧಾರ್ ಕಾರ್ಡ್ ಮುಖಾಂತರ ಲಾಗಿನ್ ಮಾಡಿದ ತಕ್ಷಣ OTP ಮುಖಾಂತರ OTP ಪಡೆಯಬೇಕಾಗುತ್ತೆ. OTP ಆದ ತಕ್ಷಣ ಲಾಗಿನ್ ಆಗುತ್ತೆ. ಲಾಗಿನ್ ಆದ ತಕ್ಷಣ ಆಟೋಮೆಟಿಕ್ಕಾಗಿ ನಿಮ್ಮ ನೇಮ್ ಎಲ್ಲವನ್ನು ಅಲ್ಲಿ ಶೋ ಆಗುತ್ತೆ. ಆದರೆ ಫಸ್ಟಿಗೆ ನಿಮ್ಮ ಒಂದು ಡೀಟೇಲ್ ಎಂಟರ್ ಮಾಡೋದಿರುತ್ತೆ. ಫಾದರ್ ನೇಮ್, ಮದರ್ ನೇಮ್, ನಿಮ್ಮ ಹೆಸರು ಏನಾದರೂ ಮಿಸ್ಟೇಕ್ ಇದೆ ಅನ್ನೋ ಬಗ್ಗೆ ತಿಳ್ಕೊಂಡು, ಆಮೇಲೆ ಡೇಟ್ ಆಫ್ ಬರ್ತ್ ಸರಿಯಾಗಿದೆಯಾ ಅದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಅದರಂತೆ ನ್ಯಾಷನಲ್ ಎಲಿಜಿಬಿಲಿಟಿ ಅಂದರೆ ನ್ಯಾಷನಾಲಿಟಿ ಇಂಡಿಯನ್, NRI ಈ ರೀತಿ ಇರುತ್ತೆ. ಇಂಡಿಯನ್ ಅಂತ ಸೆಲೆಕ್ಟ್ ಮಾಡ್ಕೋತೀರ. ಅದರ ಕೆಳಗಡೆ student contact number and Gmail ID ಅಂತ ಇದೆ. ಅಲ್ಲಿ ಸರಿಯಾದಂಥ Gmail ID ನೀವು ಎಂಟರ್ ಮಾಡಬೇಕು. ಮಿಸ್ ಮಾಡದೆ ಸರಿಯಾಗಿ ಎಂಟರ್ ಮಾಡಿ. ಆ ಒಂದು Gmail IDಗೂ ಕೂಡ OTP ಬರುತ್ತೆ, ಆ ಒಂದು ಮೊಬೈಲ್ ನಂಬರ್ಗೂ ಕೂಡ OTP ಬರುತ್ತೆ. ಓಕೆ, ಆಮೇಲೆ ಇದಕ್ಕೆ ಅಡಿಷ್ನಲ್ ಆಲ್ಟರ್ನೇಟ್ ಮೊಬೈಲ್ ನಂಬರ್ ಅಂತ ಕೇಳಿದ್ದಾರೆ. ಅದು ನಿಮ್ಮ ಫಾದರ್ ಅಥವಾ ಮದರ್ ಒಂದು ನಂಬರ್ ಕೊಟ್ಟರೆ ಓಕೆ. ಆಮೇಲೆ ಎಡಿಷ್ನಲ್ ಎರಡು ಟೋಟಲಾಗಿ ಫಾದರ್ ಆ್ಯಂಡ್ ಒಂದು ಎಕ್ಸ್ಟ್ರಾ ಜಿಮೇಲ್ ID ಕೂಡ ಎಕ್ಸ್ಟ್ರಾ ಇದಕ್ಕೆ ಬೇಕಾಗುತ್ತೆ. ಒಟ್ಟಿನಲ್ಲಿ ನೋಡಿ, ಇನ್ನೊಂದು ಸತಿ ತಿಳಿಸ್ತೀನಿ. ಒಂದು student mobile number, student Gmail ID, father mobile number, father Gmail ID. ಅದು ಪೇರೆಂಟ್ಸ್ ಯಾರಾದರೂ ಇರಲಿ, ಮದರ್ ಇರಲಿ ಮತ್ತು ಫಾದರ್ ಇರಲಿ, ಅವ್ರದ್ದು ಮೊಬೈಲ್ ನಂಬರ್, ಅವ್ರದ್ದು ಜಿಮೇಲ್ ID compulsory ಇದಕ್ಕೆ ಬೇಕಾಗುತ್ತೆ. ಸ್ಟೂಡೆಂಟ್ ಮೊಬೈಲ್ ನಂಬರ್ಗೆ ಹಾಗೂ ಜಿಮೇಲ್ ಐಡಿಗೆ OTP compulsory ಆಗಿ ಬರುತ್ತೆ. ಆ OTP enter ಮಾಡಿದ್ರೆ ಮಾತ್ರ ಅದು ಸಕ್ಸಸ್ಫುಲ್ ಆಗಿ ರಿಜಿಸ್ಟ್ರೇಷನ್ ಆಗುತ್ತೆ. ಓಕೆ, ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ ಆಗುವಾಗ ಆ ಒಂದು ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ ಶೋ ಆಗೋದಲ್ಲ, ನಿಮ್ಮ ಜಿಮೇಲ್ ಐಡಿಗೆ ಆ ಒಂದು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ. ಅದನ್ನು ಸರಿಯಾಗಿ ಸಪ್ರೇಟಾಗಿ ಬರೆದುಕೊಂಡು ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ಪರ್ಸ್ನಲ್ ಡೀಟೇಲ್ ಅಂತ ಬರುತ್ತೆ. ಪರ್ಸ್ನಲ್ ಡೀಟೇಲಲ್ಲಿ ನಿಮ್ಮ ಎಲ್ಲ ಆ ಒಂದು ಅಡ್ರೆಸ್ ಜೊತೆಗೆ ಎಲ್ಲವನ್ನು ಫಿಲಪ್ ಮಾಡ್ಕೋತೀರಾ. ಅಡ್ರೆಸ್ ಆಗಿರಲಿ, ಯಾವ ಕಾಸ್ಟಿಗೆ ಒಳಪಡ್ತೀರಾ, ಆ ಒಂದು ಎಲ್ಲವನ್ನು ಈ ಒಂದು ಪರ್ಸನಲ್ ಡೀಟೇಲಲ್ಲಿ ಬರುತ್ತೆ. ಆಮೇಲೆ ಪರ್ಸನ್ ವಿತ್ ಡಿಸಬಿಲಿಟಿ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅಂಗವಿಕಲ ವಿದ್ಯಾರ್ಥಿಗಳಿದ್ರೆ ಅವ್ರಿಗೆ UDID ಕಾರ್ಡಲ್ಲಿ ಎಂಟರ್ ಮಾಡೋದಿರುತ್ತೆ. ಉಳಿದಂತೆ ಯಾರಿಗೂ ಇದು ಅನ್ವಯಿಸೋದಿಲ್ಲ. ಇಲ್ಲಿ ನೋ ಅಂತ ಕ್ಲಿಕ್ ಮಾಡೋದಿರುತ್ತೆ. ಇಲ್ಲಿ ಆಮೇಲಾಗಿ ಇಲ್ಲಿ ಎಕ್ಸಾಮ್ ಸೆಂಟರ್ ಡೀಟೇಲ್ ಅಂತ ಇದೆ. ಈ ವರ್ಷ, ಹೋದ ವರ್ಷ 4 ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದರು. ಆದರೆ ಈ ವರ್ಷ ಎರಡೇ ಎರಡು ಎಕ್ಸಾಮ್ ಸೆಂಟರ್ ಆಯ್ಕೆ ಮಾಡ್ಕೋಬೇಕು. ನಿಮ್ಮ ಡಿಸ್ಟಿಕ್ಕಿಗೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಡಿಸ್ಟಿಕ್ ಓಪನ್ ಆಗುತ್ತೆ. ಎಲ್ಲ ಡಿಸ್ಟಿಕ್ಕಲ್ಲಿ ನೀವು ಯಾವ ಡಿಸ್ಟಿಕ್ ನೀವು ಚಾಯ್ಸ್ ಮಾಡ್ಕೋತೀರ ಮಾಡ್ಕೋಬೋದು. ಅದರಲ್ಲಿ ಎರಡು ಡಿಸ್ಟಿಕ್, ಟೋಟಲಾಗಿ ಎರಡು. ಯಾವ ರೀತಿ ನೀವು CETಗೆ ಯಾವ ರೀತಿ ಎರಡು ಪ್ರಿಫರೆನ್ಸ್ ಕೊಟ್ಟಿದ್ದೀರಿ ಎಕ್ಸಾಮ್ ಸೆಂಟರ್, ಅದೇ ರೀತಿ ನೀಟಿಗೂ ಕೂಡ ಎರಡು ಎಕ್ಸಾಮ್ ಸೆಂಟರ್ ಪ್ರಿಫರೆನ್ಸ್ ಕೊಡಬೇಕು. ಆಮೇಲೆ ಇಲ್ಲಿ ಮುಖ್ಯವಾಗಿ ಕ್ವಾಲಿಫಿಕೇಷನ್ ಡೀಟೇಲ್ ಅಂತ ಬರುತ್ತೆ. ಕ್ವಾಲಿಫಿಕೇಷನ್ ಡೀಟೇಲಲ್ಲಿ ನಿಮ್ಮ SSLC marks ಕಾರ್ಡ್ನಲ್ಲಿರುವಂಥ ಮಾಹಿತಿ ಬಹಳಷ್ಟು ಮುಖ್ಯವಾಗಿ ಬೇಕಾಗುತ್ತೆ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಸ್ಟೇಟ್ ಸಿಲೆಬಸ್ ಇದೆಯಾ, ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಸ್ಟೇಟ್ ಸಿಲೆಬಸ್ ಇದೆಯಾ ಅಥವಾ CBSE ಇದೆಯಾ ಅಥವಾ ICSE ಇದೆಯಾ ಅನ್ನೋ ಬಗ್ಗೆ ಅಲ್ಲಿ ಸರಿಯಾದಂಥ ಮಾಹಿತಿಯಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಯಾವ ಇಯರ್ಗೆ ನೀವು ಅದೊಂದು ಪಾಸ್ ಆಗಿರ್ತೀರ ಅದನ್ನು ಎಂಟರ್ ಮಾಡೋದಿರುತ್ತೆ. ಆಮೇಲೆ ಎಕ್ಸಾಮಿನೇಷನ್ ಬೋರ್ಡ್ ಕೂಡ ಇರುತ್ತೆ, ಅದು ಸೆಂಟ್ರಲ್ CBSE board ಇರುತ್ತೆ, ಕರ್ನಾಟಕ ಸ್ಟೇಟ್ ಬೋರ್ಡ್ ಅಂತ, State Board of Secondary Education ಅಂತ ಇರುತ್ತೆ, ICSE board ಅಂತ ಇರುತ್ತೆ. ಎಲ್ಲವನ್ನಲ್ಲಿ ಕ್ವಾಲಿಫಿಕೇಷನಲ್ಲಿ ನಿಮ್ಮ 10th detail ಸಂಪೂರ್ಣ ಮಾಹಿತಿಯಲ್ಲಿ ಹಾಕಬೇಕಾಗುತ್ತೆ. ಅಂಕಗಳ ಜೊತೆಗೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಅನ್ನೋ ಬಗ್ಗೆ ಅಲ್ಲಿ ಆಟೋಮೆಟಿಕ್ ಬರುತ್ತೆ. ಆಮೇಲೆ ನಿಮ್ಮ ಒಂದು ಸ್ಕೂಲ್ ಡೀಟೇಲ್ ಕೂಡ ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆಮೇಲೆ ಕ್ವಾಲಿಫಿಕೇಷನ್ ಡೀಟೇಲಲ್ಲಿ ಇನ್ನೊಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿ ಫಸ್ಟ್ ಇಯರ್ದು ಮಾಹಿತಿ ಕೇಳ್ತಾರೆ. PUC first year ಮಾಹಿತಿ ಕೇಳ್ತಾರೆ. ಫಸ್ಟ್ ಇಯರ್ ಮಾಹಿತಿಯಲ್ಲಿ ನಿಮ್ಮ ಒಂದು ಬೋರ್ಡ್ ಹೆಸರು, ಯಾವ ಒಂದು ಕಾಲೇಜಿನ ಹೆಸರು, ಎಷ್ಟು ಅಂಕಗಳು ಪಡೆದುಕೊಂಡಿದ್ದೀರಾ ಎಲ್ಲವನ್ನು ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಆಟೋಮೆಟಿಕ್ ಇಲ್ಲಿ ಕೂಡ ಅಲ್ಲಿ ಶೋ ಆಗುತ್ತೆ. Amount total marks and obtained marks ಹಾಕಿದ ತಕ್ಷಣ ಪರ್ಸೆಂಟೇಜ್ ಶೋ ಆಗುತ್ತೆ. ಆಮೇಲೆ ನೀವೊಂದು ಕಾಲೇಜ್ ಡೀಟೇಲ್ಸ್ ಸರಿಯಾಗಿ ಎಂಟರ್ ಮಾಡಿ, ಕಾಲೇಜ್ ಪಿನ್ ಕೋಡ್ ಕೂಡ ಸರಿಯಾಗಿ ಎಂಟರ್ ಮಾಡಬೇಕಾಗುತ್ತೆ. ಇನ್ನೊಂದು ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ ಕೋಡ್ ಯಾವ್ದು ಹಾಕಬೇಕಂತ. ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಕೋಡ್ 3 ಅಂತ ಇದೆ. ಯಾಕಂದರೆ ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಕೋಡ್ ಇನ್ನೊಂದು ಬಗ್ಗೆ ತಿಳಿಸ್ತೀನಿ. ಓಕೆ, ಇಲ್ಲಿ ಅಡಿಷ್ನಲ್ ಡೀಟೇಲ್ ಇದ್ದಲ್ಲಿ ಏನಾದರೂ ಹೆಚ್ಚುವರಿ ಮಾಹಿತಿ ಏನಾದರೂ ಅಲ್ಲಿ ಅಪ್ಡೇಟ್ ಅಡಿಷ್ನಲ್ ಡೀಟೇಲಲ್ಲಿ ಏನು ಕೇಳ್ತಾ ಇದೆ ಅಂದರೆ, ನೀವು UG NEET already registration ಮಾಡ್ಕೊಂಡಿದ್ದೀರಾ ಅಂದರೆ ಆಲ್ರೆಡಿ ಎಕ್ಸಾಮ್ ಕೂತಿದ್ದೀರಾ 2023ರಲ್ಲಿ ಅಂತ ಇರುತ್ತೆ. ಒಂದು ವೇಳೆ ನೀವು ಆಲ್ರೆಡಿ ಬರೆದಿದ್ದರೆ ಎಸ್ ಅಂತ ಕೊಡಬೇಕು. ಎಷ್ಟು ಅಟೆಂಪ್ಟ್ ಮಾಡಿದರೆ ಅದನ್ನು ಕೂಡ ಅಲ್ಲಿ ಎಂಟರ್ ಮಾಡಬೇಕಿರುತ್ತೆ. ಉಳಿದಂತೆ ಯಾವುದೇ ರೀತಿಯ ಮಾಹಿತಿಯಲ್ಲಿ ಇಲ್ಲ. ಓಕೆ, ಆಮೇಲೆ ಅಪ್ಲೋಡ್ ಡಾಕ್ಯುಮೆಂಟಲ್ಲಿ ಯಾವೆಲ್ಲ ಡಾಕ್ಯುಮೆಂಟಲ್ಲಿ ಅಪ್ಲೋಡ್ ಕೇಳ್ತಾ ಇದೆ, ಸರಿಯಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು ಆಲ್ರೆಡಿ ನಾನು ತಿಳಿಸಿದ್ದೀನಿ. ಆ ಫೋಟೋಗೆ ಬಾರ್ಡರ್ ಭಾಳಷ್ಟು ಡಾರ್ಕ್ ಮಾಡಬೇಡಿ. ಬಾರ್ಡರ್ ಅಂದರೆ ಸೈಡ್, ಫೋಟೋ ಸೈಡಲ್ಲಿ ಒಂದು ಗೆರೆ ಇರುತ್ತೆ, ಆ ಗೆರೆಗೆ ಭಾಳಷ್ಟು ಡಾರ್ಕ್ ಮಾಡಬೇಡಿ. ಆ ಡಾರ್ಕ್ ಇದ್ದರೆ ಫೋಟೋ ಆಕ್ಸೆಪ್ಟ್ ಆಗೋದಿಲ್ಲ. ಓಕೆ, ಫೋಟೋ ಇನ್ವ್ಯಾಲಿಡ್ ಬರುತ್ತೆ. ಮತ್ತು ಇನ್ನಿತರ ಏನಾದರೂ ನೀಟ್ ರಿಲೇಟೆಡ್ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಎಲ್ಲವನ್ನು ತೆಗೆದುಕೊಂಡು ಒಂದು ಪ್ರಿವ್ಯೂ ಇರುತ್ತೆ. ಪ್ರಿವ್ಯೂಯಲ್ಲಿ ಎಲ್ಲ ರೀತಿಯ ಒಂದು ಸ್ಟೆಪ್ಗಳನ್ನು ಸರಿಯಾಗಿ ಪರಿಶೀಲನೆ ಮಾಡ್ಕೊಳ್ಳಿ. ಎಲ್ಲವನ್ನು ಸರಿಯಾಗಿ ಎಂಟರ್ ಮಾಡಿದಿರಲ್ಲ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಕೊಡಿ. ಫೈನಲ್ ಸಬ್ಮಿಟ್ ಕೊಟ್ಟು ಆಮೇಲೆ ಪೇಮೆಂಟ್ ಮಾಡಿ. ಈ ಒಂದು ನೀಟ್ಗೆ ಎಷ್ಟು ಪೇಮೆಂಟ್ ಇದೆ, ಯಾವಾಗ ಡೇಟ್ ಕೊನೆ ದಿನಾಂಕ ಇದೆ ಎಲ್ಲವನ್ನು ಆಲ್ರೆಡಿ ತಿಳಿಸಿದ್ದೀನಿ. ಆ ಒಂದು ವಿಡಿಯೋನು ಇನ್ನೂವರೆಗೂ ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಒಂದು ಮಾಹಿತಿ ತಿಳ್ಕೊಳ್ಳಿ. ಓಕೆ, ಈ ರೀತಿ ಒಂದು ಬ್ರೀಫ್ ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಈ ರೀತಿ ಇರುತ್ತೆ. ಇದ್ರ ಬಗ್ಗೆ ಎಲ್ಲವನ್ನು ನಾಲೆಜ್ ನೀವು ಅಲರ್ಟ್ ಒಂದು ಸ್ವಲ್ಪ ನಾಲೆಜ್ದಿಂದ ಎಲ್ಲ ಈ ಒಂದು ಮಾಹಿತಿಯನ್ನು ತೆಗೆದುಕೊಂಡು ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗು ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಲ್ಲಿ ಒಂದು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಿ. ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಹೋಗಬೇಡಿ. ನಿಮ್ಮಲ್ಲಿ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿ ಕಂಪ್ಯೂಟರ್ ಇದ್ದರೆ ರಿಜಿಸ್ಟ್ರೇಷನ್ ಮಾಡಿ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸರಿಯಾಗಿ ನಿಮ್ಮೆಲ್ಲ ಮಾಹಿತಿ ಗೊತ್ತಿದ್ದರೆ ಆಟೋಮೆಟಿಕ್ ರಿಜಿಸ್ಟ್ರೇಷನ್ ಮಾಡಿ, ಏನು ತೊಂದರೆ ಇಲ್ಲ. ಆದರೆ ಮೊಬೈಲಲ್ಲಿ ರಿಜಿಸ್ಟ್ರೇಷನ್ ಮಾಡುವಾಗ ಭಾಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತೀರಾ, ಅದೇ ರೀತಿ ಆ ರೀತಿಯ ತಪ್ಪುಗಳು ಮಾಡಿಕೊಳ್ಳಲು ಹೋಗಬೇಡಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ, ಈ ಒಂದು ನೀಟ್ ರಿಲೇಟೆಡ್ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ಇಲ್ಲಿ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, to be eligible for NEET UG 2024 candidates need to refer to the following table for qualifying examination criteria. Code 1 ಯಾರಿಗೆ ಅನ್ವಯಿಸುತ್ತೆ, ಕೋಡ್ 2 ಯಾರಿಗೆ ಅನ್ವಯಿಸುತ್ತೆ, ಕೋಡ್ 3 ಯಾರಿಗೆ ಅನ್ವಯಿಸುತ್ತೆ, ಇದನ್ನು ಸ್ವಲ್ಪ ತಿಳಿದುಕೊಳ್ಳಿ. ಇಲ್ಲಿ ಕೋಡ್ 1 ಯಾರಿಗೆ ಅನ್ವಯಿಸುತ್ತೆ ಅಂದರೆ, ಈ ವರ್ಷ 2024ರಲ್ಲಿ PUC second year examination ಬರ್ತಾ ಇದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳಿಗೆ ಕೋಡ್ 1 ಸೆಲೆಕ್ಟ್ ಆಗುತ್ತೆ. ಕೋಡ್ 1 ಅನ್ವಯಿಸುತ್ತೆ. ಕೋಡ್ 1 ಆಟೋಮೆಟಿಕ್ಕಾಗಿ ಇಲ್ಲಿ ಸೆಲೆಕ್ಟ್ ಆಗುತ್ತೆ. ನೀವು ಅಲ್ಲಿ ಸೆಕೆಂಡ್ ಇಯರ್ ಡೀಟೇಲ್ ಎಂಟರ್ ಮಾಡುವಾಗ ಅಲ್ಲಿ ಅಪೇರಿಂಗ್ ಅಂತ ತೋರಿದ ತಕ್ಷಣ ಅಲ್ಲಿ ಕೋಡ್ 1 ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ಆದರೆ ಯಾವೆಲ್ಲ ವಿದ್ಯಾರ್ಥಿಗಳು 2021ರಲ್ಲಾಗಿರಲಿ ಅಥವಾ 2022 ಆಗಿರಲಿ ಅಥವಾ 2023ರಲ್ಲಿ ಎಕ್ಸಾಮಿನೇಷನ್ ಬರ್ತಿದ್ದೀರಾ, ಈ ಒಂದು ನೀಟ್ ಎಕ್ಸಾಮಿನೇಷನ್ ಬರ್ತಿದ್ದೀರಾ, ಆ ಎಲ್ಲ ವಿದ್ಯಾರ್ಥಿಗಳಿಗೆ ರಿಪೀಟರ್ ವಿದ್ಯಾರ್ಥಿಗಳಾಗಿರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೋಡ್ 2 ಕೂಡ ಅನ್ವಯಿಸೋದಿಲ್ಲ. ಕೋಡ್ 2 10+2+3 ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತೆ. ಅದರಂತೆ ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದರೆ ಅವರು ಕೋಡ್ 3 ಅನ್ವಯಿಸುತ್ತೆ, ಅವರಿಗೆ ಕೋಡ್ 3 ಅನ್ವಯಿಸುತ್ತೆ. ನೋಡಿ ಯಾವ ರೀತಿ, the intermediate pre degree examination in science of Indian university or board, ಅದು ಬೋರ್ಡ್ ಅಂದರೆ state board, or which recognise examination body with physics, chemistry, biology, biotechnology, which shall include practical test in these subjects and also English is a compulsory subject.
ಓಕೆ, ಈ ರೀತಿ ಅಭ್ಯಾಸ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ Code 3 ಅನ್ವಯಿಸುತ್ತೆ. ಇದರರ್ಥ ಕರ್ನಾಟಕದಲ್ಲಿ ಅಭ್ಯಾಸ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ Code 3 ಅನ್ವಯಿಸುತ್ತೆ. ಹೋದ ವರ್ಷ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು Code 3 ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಅದು ಯಾವ ರೀತಿಯ ತೊಂದರೆ ಕೂಡ ಆಗಿಲ್ಲ. ಓಕೆ, ಒಟ್ಟಿನಲ್ಲಿ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ Code 3, ಫ್ರೆಷರ್ ವಿದ್ಯಾರ್ಥಿಗಳಿಗೆ Code 1. ಓಕೆ, ನಿಮ್ಮ ಡೌಟ್ ಕ್ಲಿಯರ್ ಆಗಿ ಅಂತ ತಿಳ್ಕೊತೀನಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಪ್ರತಿಯೊಬ್ಬ UG NEET ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.